ಹರಿ ಓಂ, ಎಲ್ಲರಿಗೂ ನಮಸ್ತೆ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ. ಸೊ ಇವಾಗ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ನಾವು ನಿನ್ನೆ ಇಲ್ಲೇ ಸ್ಟೇ ಆಗಿದ್ದು. ಇದೇ ಒಂದು ಗೋಡನ್, ಗೋಡನ್ ಅಲ್ಲ, ಒಂದು ರೂಮ್ ಅಂತಲೇ ಹೇಳ್ಬೋದು. ಇಲ್ಲೇ ಟೆಂಟ್ ಹಾಕೊಂಡು ಇಲ್ಲೇ ಸ್ಟೇ ಆಗಿದ್ವಿ. ಇದೇ ಮುಂದೆ ಪೆಟ್ರೋಲ್ ಬಂಕು. ಇಲ್ಲೇ ವಿಚಾರಣೆ ಮಾಡಿದಾಗ ಇಲ್ಲ ನಮ್ಮ ರೂಮ್ ಇದ್ದಾವೆ, ಇಲ್ಲೇ ಟೆಂಟ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲೇ ಸ್ಟೇ ಆಗಿದ್ವಿ. ಇವಾಗ ಮಳೆ ಸ್ವಲ್ಪ ಉತ್ತಮ. ರಾತ್ರಿ ಎಲ್ಲ ಫುಲ್ಲು ಮಳೆ, ಫುಲ್ ಮಳೆ, ಫುಲ್ ಮಳೆ. ಸೊ ಇವಾಗ ಸ್ವಲ್ಪ ಡ್ರಾಪ್ ಆಗಿದೆ ಮಳೆ. ಹೊರಡ್ಬೇಕಿಂದ ರೈನ್ ಕೋಟೆಲ್ಲ ಹಾಕೊಂಬಿಟ್ಟು ಹೊರಡ್ತಾ ಇದ್ದೀವಿ. ಬನ್ನಿ ಹೋಗುವ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಸೈಕಲ್ ತಗೊಂಡು ಶಟ್ರಸ್ ಎಳೆಯುವ ತಡ್ರಿ. ಸೊ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಮಳೆ ಸೋನೇನು ಬಿಟ್ಟಿಲ್ಲ, ಲೈಟಾಗಿ ಬರ್ತಾನೇ ಇದೆ. ಏನಕ್ಕಷ್ಟು ಹೋಗಲೇಬೇಕು, ಹೋಗುವ ಆರಾಮ. ಈ ಥರ ಇದ್ರೆ ವೆದರ್ ಇನ್ನೂ ಚೆನ್ನಾಗಿ ನಮಗೆ ಸೈಕಲ್ ರೈಡ್ ಮಾಡೋದಕ್ಕೆ. ಹೋಗುವ. ಇನ್ನು ಕಾಫಿ ಕುಡಿಯುವ ಅಂತ ಕಾಫಿ ಕುಡಿದ್ಬಿಟ್ಟು ಹೋಗುವ.
ಕಿಂಗ್ ಆಫ್ ಮಹಾರಾಷ್ಟ್ರ ಯಾರು ಗೊತ್ತಿದೆ ಅಲ್ವಾ? ಛತ್ರಪತಿ ಶಿವಾಜಿ. ನೀವು ಎಲ್ಲೇ ಮಹಾರಾಷ್ಟ್ರದಲ್ಲಿ ಎಲ್ಲೇ ಹೋದ್ರು ಅವ್ರದ್ದು ಛತ್ರಪತಿ ಶಿವಾಜಿ ಅವ್ರದ್ದು ಫ್ಲಾಗ್ ಆಗಲಿ, ಸ್ಟ್ಯಾಚು ಆಗಲಿ ಎಲ್ಲಾದ್ರೂ ಇದ್ದೇ ಇರುತ್ತೆ. ಅದು ಮಹಾರಾಷ್ಟ್ರದ ರಾಜ, ಕಿಂಗ್ ಆಫ್ ಮಹಾರಾಷ್ಟ್ರ. ಅದನ್ನ ಇವಾಗ ಈ ಸರ್ಕಲ್ ಅಲ್ಲಿ ನೋಡಿದ್ವಲ್ಲ, ತುಂಬ ನೀವು ಎಲ್ಲೇ ಮಹಾರಾಷ್ಟ್ರದಾಗ ನೀವು ಎಲ್ಲೇ ಹೋದ್ರು ಶಿವಾಜಿ ಅವ್ರ ಸ್ಟ್ಯಾಚು, ಫ್ಲಾಗು ಎಲ್ಲ ಕಡೆ ಇದ್ದೇ ಇರುತ್ತೆ ಕಂಪಲ್ಸರಿ. ಅವರು ಈ ಈ ಈ ಪ್ರಾಂತ್ಯಕ್ಕೆ ಕೊಟ್ಟಿರೋಂಥ ಕೊಡುಗೆ, ಆಮೇಲೆ ಶೌರ್ಯತ್ವ, ಹಿಂದುತ್ವ. ಹಾಗೆ ಈ ಸರ್ಕಲ್ಲಿಂದ ನಾವಿವಾಗ ಯಾವುದು ವಾರ್ಜಿ
ಅಂಬಾಜೋಗೈ.
ಯಾವ್ದು ಪ್ಲೇಸ್ ಅದು
ಗೊತ್ತಿಲ್ಲ, ಒಟ್ಟಿಗೆ ಹೋಗ್ತಾ ಇದ್ದೀವಿ.
ಈಗೊಂದು ಮಹಾದೇವ ಟೆಂಪಲ್ ಸಿಗುತ್ತೆ, ಶಿವನ್ ದೇವಸ್ಥಾನ, ಹಿಸ್ಟೋರಿಕಲ್ ಟೆಂಪಲ್.
हाँ, वैद्यनाथ वैद्यनाथ।
ವೈದ್ಯನಾಥ ಕಿದರ್ ಸೆ
इधर से 60।
ಹಾ, ನಾಮ್ ಕ್ಯಾ, ನಾಮ್ ಕ್ಯಾ? ವರ್ಜಿ ಪರ್ಲಿ ಪರ್ಲಿ
परली
ಪರ್ಲಿ ಪರ್ಲಿ.
ಪರಳಿ ಪರಳಿ ಎಂಬ ಒಂದು ಹಿಸ್ಟೋರಿಕಲ್ ಶಿವನ್ ದೇವಸ್ಥಾನಕ್ಕೆ ಇವಾಗ ಹೋಗ್ಬೇಕು. ಈ ಸ್ಟ್ಯಾಚು ನೋಡಿದ್ನಲ್ಲ, ಹಾಗೆ ನಿಲ್ಲಿಸ್ದೆ.
12 ज्योतिर्लिंग।
ತುಂಬಾನೇ ಮಳೆ ಬರ್ತಿದೆ, ಒಳ್ಳೆ ಕ್ಲೈಮೇಟ್ ತುಂಬಾ ಚೆನ್ನಾಗಿದೆ. ತುಂಬಾನೇ ಖುಷಿ ಆಯ್ತು. ಈಗ ನೋಡೋಣ, ಮಧ್ಯಾಹ್ನ ಆದಷ್ಟು ಅಲ್ಲಿಗೆ ಹೋಗೋಣ, ರೀಚ್ ಆಗೋಣ, ಓಕೆನಾ? ಇಲ್ಲಿರೋಂಥವ್ರು ಸ್ವಲ್ಪ ನಮ್ಮನ್ನ ನೋಡಿ ಸ್ವಲ್ಪ ನೋಡ್ತಾ ಇದ್ದಾರೆ. ತುಂಬಾನೇ ಖುಷಿ ಆಯ್ತು. Thank you bhaiya.
Thank you.
Thank you. ಒಂದು ಫೋಟೋ ತೆಗಿ ಹಾಗೆ.
ಇನ್ನೊಂದು 10 ಕಿಲೋಮೀಟ್ರ್ ಬಂದ್ವಿ. ಸೊ ಮತ್ತೊಂದು ಚಹಾ ಕುಡಿಯುವ ಅಂತ. ಶೀತ ಶೀತ ಫುಲ್. 10 kilometre non stop ride ಆದಮೇಲೆ
ಫೋಟೋಗಳು ಕಳ್ಸೋ ಕ್ಲಿಯರಿಟಿ ಹೆಂಗಿದೆ ನೋಡೋಣ. ಚೆನ್ನಾಗೈತೆ.
ಕುಡಿಯುವ. ಇನ್ನೊಂದು 40 ಕಿಲೋಮೀಟ್ರು. ಅದು ಯಾವುದಾದ್ರು ಟೆಂಪಲ್ಲು, ಪರಳಿಗೆ ಹೋಗ್ಬೇಕು.
ಪರಳಿ ಪರಳಿ.
ಒಂದು 47 ಕಿಲೋಮೀಟ್ರ್ ಐತೆ, ಹೋಗು. ಕೈ ಅಂದವೇ ಹೋಗ್ತಾ ಇಲ್ಲೊಂದು ಟೆಂಪಲ್ ಕೂಡ ಕಾಣ್ತು, ಮಂದಿರ. ಸೊ ಇದು
ಸ್ನೇಹಿತರೆ, ನಾವಿವಾಗ ನೋಡ್ತಿರೋದು ಈ ಮಂದಿರ ತುಕಾರಾಮ್ ಅವರ ಮಂದಿರ, ಪವನ್ ಮಂದಿರ, ಪವನ್ ಧಾಮ್ ಅಂತ. ಈಗ ನಮ್ಮ ಕರ್ನಾಟಕದಲ್ಲಿ ಕನಕದಾಸರು ಯಾವ ಥರ ಎಲ್ಲ ಹೆಸರಾಗಿದಾರಲ್ಲ, ಅದೇ ಥರ ಇಲ್ಲಿ ತುಕಾರಾಮನ್ನವರು ಈ ಪ್ರದೇಶದಲ್ಲಿ ತುಂಬಾ ಹೆಸರಾಗಿರೋರು. ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದಲ್ಲಿ ಅವತ್ತಿನ ಇದ್ರಲ್ಲಿ ಅವ್ರ ಹತ್ರ ಎಲ್ಲ ಆಶೀರ್ವಾದವೆಲ್ಲ ಪಡೆದಿರುವಂಥದ್ದೆಲ್ಲ ಸ್ಟ್ಯಾಚು ಹಾಕಿದ್ದಾರೆ. ತುಕಾರಾಮ್ ಮಂದಿರ ಇದಕ್ಕೆ ಒಳ್ಳೆ ಹೋಗೋ ರೋಡಲ್ಲೇ ಸಿಕ್ತು. ಪವನ್ ಧಾಮ್ ಅಂತ ಇದಕ್ಕೆ ಹೆಸರಿದೆ.
ಹಿಂದ್ಗಡೆ ಪಾಂಡುರಂಗ ವಿಠ್ಠಲ ಮತ್ತು ರುಕ್ಮಿಣಿಯ ಇದಿದೆ. ಇವರು ಪಾಂಡುರಂಗನ ಭಕ್ತರು ಅನ್ಸುತ್ತೆ, ಹಾಗಾಗಿ ಅವ್ರ ತಿಲಕನೂ ಕೂಡ ಅದೇ ರೀತಿ ಇದೆ ನೋಡಿ ಸ್ನೇಹಿತರೆ. ನಾವು ಕೇಳಿದ್ವಿ, ತುಕಾರಾಮನ್ನರದೊಂದು ಸ್ಟೋರಿ ಕೇಳಿದ್ವಿ, ಇವಾಗ ನೋಡಿದ್ವಿ ಹಂಗಾಯ್ತು. ಇವಾಗ ನಾವು ಮುಂದೆ ಹೋಗ್ತಾ ಪರ್ಲಿ ಮಹಾದೇವ ಟೆಂಪಲ್ಗೆ ಹೋಗ್ಬೇಕು.
ಹೋಗ್ತಾ ಇದ್ದೀವಿ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಮತ್ತು ಈ ಪೈಪ್ ನೋಡ್ತಾ ಇದ್ದೀರಲ್ಲ ನೀವು ಇಲ್ಲಿ. ಸೊ ಈ ಪೈಪ್ನ ನಮ್ಮ ಕಡೆ ಇವಾಗ ಅಂಡರ್ಗ್ರೌಂಡಲ್ಲಿ ಉಳ್ತಾ ಇದ್ದಾರೆ. ಸೊ ಇಲ್ಲಿ ಅಲ್ಲೇ ಆಲ್ರೆಡಿ ಹಾಕಿದ್ದಾರೆ, ಮೇಲೇನೆ ಹಾಕಿದ್ದಾರೆ, ಅಂಡರ್ಗ್ರೌಂಡಿಗೆ ಉಣಿಲ್ಲ. ಸೊ ಮತ್ತು ಇದರೆಲ್ಲ ನೀರು ಅಲ್ಲೇ ಬರ್ತಾ ಇದೆ, ನೀರು ಫ್ಲೋಯಿಂಗ್ ಇದೆ ನೋಡಿದೆ, ಅಲ್ಲಿ ಲೀಕ್ ಆಗ್ತಾ ಇದ್ವು ನೀರು ಬರ್ತಾ ಇದ್ದಾವೆ ಆಲ್ರೆಡಿ. ನಮ್ಮ ಕಡೆ ಇವಾಗ ಉಣ್ತಾ ಇದ್ದಾರೆ, ಅದು ಯಾವ ಕಾಲಕ್ಕೆ ನೀರು ಬರ್ತಾವೇನೋ ಗೊತ್ತಿಲ್ಲ. ಸೊ ಬನ್ನಿ ಹೋಗುವ. ಟೆಂಪಲ್ ಅದು ಯಾವ್ದೋ ಟೆಂಪಲ್ಲು ಹೆಸರು ಮರ್ತೆ. ಸೊ ಆ ಟೆಂಪಲ್ಗೆ ಹೋಗ್ಬೇಕು ಇವತ್ತು. ಅಲ್ಲಿ ಹೋಗಿ ಅದನ್ನು ದರ್ಶನ ಮಾಡ್ಕೊಂಡು ಅಲ್ಲಿ ಊಟ ಮಾಡ್ಬಿಟ್ಟು ಮಧ್ಯಾಹ್ನ ಪ್ರಸಾದನ ಹೋಗುವ. ಇನ್ನೊಂದು 30 ಕಿಲೋಮೀಟ್ರ್ ಏನಾರು, 30 ಚಿಲ್ಲರೆ ಹೋಗುವ ಬನ್ನಿ. ನಾಯಿಗಳೊಳಗೆ ಕಾಟ ಗುರು, ಅವೆಲ್ಲ ಕಚ್ಚಕ್ಕೆ ಬಂದ್ಬಿಟ್ಟು ಅಲ್ಲಿ 4 ನಾಯಿ ಜೊತೆ ಆಗ್ಬಿಟ್ಟು ಇಲ್ಲಿ ಬೇರೆ ಇದಾವೆ, ಏನು ಮಾಡ್ತಾವೋ ಇವಾಗ. ಓ ಹಿಂಡೆ ಐತೆ, ಮೊಬೈಲ್ ತೆಗೆದಿಟ್ಕೊಂತೀನಿ, ಸ್ವಲ್ಪ ಜೋರಾಗಿ ಹೊಡಿಯೋಣ. ಹೋಗುವ. ಅಂದವೇ ಬರ್ತಾ ಇಲ್ಲ, ಒಂದು ಹೋಟ್ಲ್ ಸಿಕ್ತು. ಸೊ ಪೂರಿ ಅಂತೆ, ಪೂರಿ ಇದೆಯಂತೆ, ಬಿಸಿ ಬಿಸಿ ಮಾಡಿಕೊಡ್ತಾ ಇದ್ದಾರೆ. ಸೊ ಪೂರಿ ತಿಂದ್ಬಿಟ್ಟು ಹೊರಡ್ಬೇಕು ಇಲ್ಲಿಂದ ತಿಂಡಿ. ನಾನು 30 ಕಿಲೋಮೀಟ್ರ್ ಟೆಂಪಲ್ಲು ಅಲ್ಲಿಗೆ ಹೋಗ್ಬೇಕು. ಪೂರಿ ತಿನ್ನುವ, ಬಿಸಿ ರೆಡಿ ಆಗ್ತಾಯಿದೆ. ಇಲ್ಲ ಕಡಲೆ ಬೀಜ ಕೂಡ ಕಾರಣ ತಿನ್ನುವ ಅಂತ. ಸೊ ಇವಾಗ ಪೂರಿ ಚಿಕ್ಕ ಚಿಕ್ಕವು ಮಾಡಿದ್ದಾರೆ, ನೋಡುವ ಟೇಸ್ಟ್. ಆಲೂಗಡ್ಡೆದು ಚೆನ್ನಾಗಿದಾವೆ. ತಿನ್ನು. ಸೊ ಒಂದೊಂದು ಚಹಾ ಕುಡಿತಾ ಇದ್ದೀವಿ. ಪೂರಿ ನಾವು ಸ್ವಲ್ಪ ಚಪಾತಿ ಪಲಾವ್ ಎಲ್ಲ ಮಿಕ್ಸ್ ಮಾಡಿ ಖಾಲಿ ಮಾಡಿದ್ವಿ. ಚಹಾ ಕುಡಿಯುವ. ಇದೆಲ್ಲ ಮೆಣಸಿನ್ಕಾಯಿ ಹಂಗಂಗೆ ತಿಂತಾರೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಣ್ಣೆಲಿ ಕರೆದು ಎರಡು ತಿಂದೆ ಖಾರ.
ಖಾರ ಬಿಸಿ ಅದಕ್ಕೂ ಚೆನ್ನಾಗಿದೆ. ಹೋಗುವ, ಸೈಕಲಲ್ಲಿದೆ, ಹೋಗುವ. ಗಾಯ್ಸ್, ಇಲ್ಲಿ ಕಾರ್ಗಳು ನಿಂತವೆ ನೋಡಿ, ಇಲ್ಲಿಂದ ನಿಂತಿದ್ದಾವೆ. ವಾ, ಏನಕ್ಕಪ್ಪ ಅಂತಂದರೆ CNGಗೆ ಕ್ಯೂ. ಅಯ್ಯೋ ದೇವ್ರೇ, CNGಗೆ ಇರ್ಬೇಕಾ I think. ಮೂರು CNGಗೆ ಅಲ್ಲಿಂದ ಹಂಗೆ ಬರ್ತದೆ ಎಲ್ಲ. ಇಷ್ಟೊಂದಪ್ಪ ಅವ CNGದು. ಅಲ್ಲೇ ನಾವು ಫ್ರೆಶ್ ಅಪ್ ಆಗಕ್ಕೆ ಒಂದು ಇದ್ರಲ್ಲಿ ನಿಲ್ಲಿಸಿದ್ವಿ ಬಂಕ್, ಅದೇ ಅಲ್ಲೂ ಅಷ್ಟೇ ಕ್ಯೂ ನಿಂತಿದ್ರು. ನಾನು ಇದೊಂದೇ ಇರ್ಬೋದು ಅನ್ಕೊಂಡು ಇಲ್ಲೊಂದಿದೆ ಬಂಕು. ಆದರೂ CNGಗೆ ಇಷ್ಟೊಂದು ಬೇಡಿಕೆನ ಇಲ್ಲಿ? ನಮ್ಮ ಹೊಸದುರ್ಗದಲ್ಲಿರೋದು ಒಂದೇ ಬಂಕು, ಅಂದರೆ ಅಷ್ಟೊಂದು ಏನೋ ಇರಲ್ಲ. ಯಪ್ಪ, CNGಗೆ ಇಷ್ಟೊಂದು ಬೇಡಿಕೆ. ಬನ್ನಿ ಹೋಗುವ.
ಹರಿ ಓಂ, ನಮಸ್ತೆ. ನಾವು ಇವಾಗ ಹೋಗುವ ಈಗ ಪಾರ್ಲಿ, ಮಹಾರಾಷ್ಟ್ರದಲ್ಲ ಪಾರ್ಲಿ ನಿಯರ್ಗೆ ಹೋಗುವಾಗ ಇಲ್ಲಿ ನಮ್ಮ ಭಯ್ಯ ಸಿಕ್ಕಿದ್ದಾರೆ. ಸರ್, ತುಮಾರ್ ನಾಮ್ ಕ್ಯಾ?
ಸುಮಿತ್ ಚಾಟೆ.
ಸುಮಿತ್ ಚಾಟ್ ಅಂತೇಳಿ. ನಮ್ದು ಇವತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆಗೆ ಖಾನದ ವ್ಯವಸ್ಥೆನ, ಊಟದ ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ. ಹೋಗೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಅಮೌಂಟ್ ಕೂಡ ಕೊಟ್ಟಿದ್ದಾರೆ, 500. ಅವ್ರ ಕಡೆಯಿಂದ 500 ಅಮೌಂಟ್ ಕೂಡ ಕೊಟ್ಟಿದ್ದಾರೆ. ಜನ ಗೊತ್ತಿಲ್ಲ, ಜಾಗ ಗೊತ್ತಿಲ್ಲ, ಲ್ಯಾಂಗ್ವೇಜ್ ಗೊತ್ತಿಲ್ಲ, ಆದರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರು ಬಾಂಬೆಲಿ ವರ್ಕ್ ಮಾಡ್ತಿದ್ದಾರೆ ಸರ್?
हाँ, बॉम्बे।
ಕ್ಯಾ ವರ್ಕ್ ಸರ್?
राज्य उत्पादन शुल्क।
ಓಕೆ ಓಕೆ ಓಕೆ, ಧನ್ಯವಾದ ಸರ್, ಬಹುತ್ ಬಹುತ್ ಧನ್ಯವಾದ.
बहुत बहुत ಧನ್ಯವಾದ sir, thank you so much.
How.
So ಮಧ್ಯಾಹ್ನದ ಊಟ ಚಪಾತಿ ಅಥವಾ ರೋಟಿ, ಅಂದರೆ ಡ್ರೈ ನಟ್ಸ್ದು ಕರಿ, ಕ್ಯಾಶ್ಯೂ ಕರಿ, ಕ್ಯಾಶ್ಯೂ ಕರಿ.
ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ.
ಫೋಟೋಗಳು.
ಚಪಾತಿ ಚೆನ್ನಾಗಿದಾವೆ, ಟ್ರಯಾಂಗಲ್ ಶೇಪ್ ಚಪಾತಿ. ನೋಡುವ. ಸೊ ಇವಾಗ ಭಾಳ ಜನ.
ಅವರೇ.
Sir, we are come from Karnataka, cycle ಯಾತ್ರೆ ಸರ್, ಕರ್ನಾಟಕ to ಅಯೋದ್ಯ.
ಸೊ ಇವಾಗ ಅಲ್ಲಿ ಹೋಗ್ತಾ ಇದೀವಿ. ಸಖತ್ ಜನ ನೋಡಿ, ಕ್ಯೂ ಇರೋದು ಇದು. ಸೊ ಸಖತ್ ಫೇಮಸ್ ಟೆಂಪಲ್ ಇದು. ನಾವೇನೋ ಅಂದ್ಕೊಂಡಿದ್ವಿ, ಚೆನ್ನಾಗಿದೆ ಟೆಂಪಲ್ಲು. VIP entry 100 rupees ಒಬ್ಬರಿಗೆ. ಸೊ VIP ತಗೊಂಡು ಹೋಗುವ, ನೋಡ್ಬೇಕಿಲ್ಲ. VIP ತಗೊಂಡು ಹೋಗುವ ಬನ್ನಿ. ಒಳಗಡೆ ಮೊಬೈಲ್ ಎಂಟ್ರಿ ಇರಲ್ಲ ಅನ್ಸುತ್ತೆ I think. ದೊಡ್ಡ ಟೆಂಪಲ್ ಇದು, ನೋಡ್ಬೇಕು.
ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಾವಿವಾಗ ಮಹಾರಾಷ್ಟ್ರದಲ್ಲಿರೋ ವೈದ್ಯನಾಥ ಟೆಂಪಲ್ ಅಲ್ಲಿ ಬಂದಿದ್ದೀವಿ. ನಮಗೋಸ್ಕರ ಬಂದಿರೋದಕ್ಕೋಸ್ಕರ VIP entry free ಮಾಡಿಕೊಟ್ಟಿದ್ದಾರೆ. ತುಂಬಾನೇ ಖುಷಿ ಆಯಿತು. ಫ್ರೀ ಎಂಟ್ ಮಾಡಿದ್ ಕಿಲ್ಲಿರ್ನ ಸೆಕ್ಯೂರಿಟಿನ ಕೇಳಿದ್ವಿ, ಈ ಥರ ಅಯೋಧ್ಯೆ ಹೋಗ್ತೀವಿ ಸೈಕಲ್, ಅದಕ್ಕೆ VIP entry ಬಿಟ್ಟಿದ್ದಾರೆ. ನೋಡೋಣ.
ಅಲ್ಲಿ ಪೊಲೀಸ್.
ಹಿಸ್ಟಾರಿಕಲ್ ಟೆಂಪಲ್ ಸೂಪರ್ ಆಗಿದೆ ದೇವಸ್ಥಾನ.
ವಾ ಗುರು, ಕ್ಯೂ ನೋಡ್ರಿ, ಕ್ಯೂ ಹೊರ್ಗಡೆ ಎಷ್ಟಿತ್ತು ಇಲ್ಲ ಅಷ್ಟೇ ಇದೆ.
ನಮ್ಮ ದರ್ಶನ ತುಂಬಾನೇ ಲೇಟ್.
ವಾ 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 ವಾ. ನಾವಲ್ಲಿ ಪೊಲೀಸ್ನೆಲ್ಲ ವಿಚಾರಿಸ್ತೀವಿ,
ಪೊಲೀಸರು ಏನೋ ಹೆಲ್ಪ್ ಮಾಡಲಿಲ್ಲ ಆಕ್ಚುಲಿ. ಇಲ್ಲಿರೋ ಸೆಕ್ಯೂರಿಟಿನೇ ತುಂಬಾ ಹೆಲ್ಪ್ ಮಾಡಿದ್ರು.
ರೆಸ್ಪಾನ್ಸ್ ಮಾಡಲಿಲ್ಲ. ಅದಕ್ಕೆ ಇವ್ರನ್ನೇ ಡೈರೆಕ್ಟಾಗಿ ಬಂದು ಕೇಳಿದ್ವಿ. ಹೌದಾ, ಇವು ಎಷ್ಟು ಜನ ಇದ್ದೀರಾ? ಇಬ್ಬರಾ, ಓಕೆ ಹೋಗಿ ಅಂತಂದು ಕಳಿಸಿರೋ. ಹೋಗ್ತಾ ಇದೀವಿ. ಒಳಗಡೆ ಮೊಬೈಲ್ ಎಂಟ್ರಿ ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ, ನೋಡುವ.
ಶಂಭೋ ಶಂಕರ, ಹರ ಹರ ಮಹಾದೇವ್.
ಇಲ್ಲಿ ಒಬ್ರು ಅಮ್ಮರು ಬಿಲ್ಪತ್ರೆ ಕೂಡ ಕೊಟ್ಟಿದ್ದಾರೆ. ಸೊ ನೋಡುವ, ಒಳಗಡೆ ಹೋಗ್ತಾ ಇದೀವಿ. ಈ ಥರ ಇದೆ ಧರ್ಮ ದರ್ಶನ. ಇಲ್ಲಿ ಫುಲ್ ಎಂಟ್ರಿ ಇದೆ ಅಲ್ಲ, ಫುಲ್ ಕ್ಯೂ ಇದೆ. ನೋಡುವ, ಹೋಗ್ತಾ ಇದೀವಿ ಒಳಗಡೆ. ಹೋಗೇ ಬಿಟ್ವಿ ಗುರು. 2 minutes 2 minutes entry. ಧರ್ಮ ದರ್ಶನ ಆಗಿದ್ರೆ ಇವತ್ತು ದಿನವೆಲ್ಲ ಇಲ್ಲೇ ಇಲ್ಲೇ ಟೆಂಟ್ ಹೊಡ್ಬೇಕಾಯ್ತು ಧರ್ಮ ದರ್ಶನಕ್ಕೆ ಬಂದಿದ್ರೆ. ಸೊ ಅಲ್ಲಿ ಟಿವಿಲಿ ಕಾಣ್ತಾ ಇದೆ ನೋಡಿ. ಅದು ಅಷ್ಟೇ ಟಿವಿಲಿ ಕಾಣ್ತಾ ಇರೋ ಥರ ಅನ್ಸುತ್ತೆ I think.
Hello.
ನೋಡುವ, ಒಳಗಡೆ ನಾನು ವಿಡಿಯೋ ಮಾಡೋದಕ್ಕೆ ಹೋಗಲ್ಲ. ನೋಡುವ, ಇಲ್ಲಿಂದ ನಮಗೊಂದು 10 ಒಂದು ಕಾಲು ಗಂಟೆ ಆಗುತ್ತೆ. ಇಲ್ಲಿಂದ ನಾವು ಜೊತೆಗೆ ಹೋಗ್ಬೇಕಲ್ಲ, ಹಾಗಾಗಿ ನೋಡುವ ಹೋಗ್ತಾ ಇದ್ದೀವಿ. VIP ಎಂಟ್ರಿಗೂ ಕೂಡ ಅಷ್ಟೇ ಜನ ಇದ್ದಾರೆ. ವಾ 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 ವಾ, ಸೆಕೆ ಇದೆ, ಹೀಟ್. ವಾ, ಶಿವನ್ ಟೆಂಪಲ್ ಒಳಗಡೆ ಹೋಗಿ ಬರುವ.
ಹರಿ ಓಂ ನಮಸ್ತೆ ಸ್ನೇಹಿತರೆ, ನಾವಿವಾಗ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಪಾರ್ಲಿ ಎಂಬ ಒಂದು ಸಿಟಿಯಲ್ಲಿ ಇರ್ತಕ್ಕಂಥ ವೈದ್ಯನಾಥ ಎಂಬ ಶಿವನ ದೇವಸ್ಥಾನ ನೋಡ್ತಿದ್ದೀರಾ. ತುಂಬಾನೇ ಐತಿಹಾಸಿಕ ಇರ್ತಕ್ಕಂಥ ದೇವಸ್ಥಾನ, ತುಂಬಾನೇ ಪವರ್ಫುಲ್ ಈ ದೇವಸ್ಥಾನದ ವಿಗ್ರಹನೂ ಕೂಡ ಲಿಂಗದ ಮೇಲೆ ಎಲ್ಲರನ್ನು ಸ್ಪರ್ಶ ಮಾಡಿ ಹೂವನ್ನ ಇಟ್ಟು ಅವರೇ ಪೂಜೆ ಮಾಡಿ ದರ್ಶನ ಮಾಡುವಂತ ವ್ಯವಸ್ಥೆನ ಮಾಡಿದ್ದಾರೆ. ನೋಡಿ, ಶಿವಲಿಂಗದ ಒಳಗಡೆ ಪ್ರತಿಯೊಬ್ರು ಹೂವು ಹಾಲು ಅಭಿಷೇಕನ ಅವರೇ ಮಾಡಿ ಪೂಜೆ ಮಾಡಿ ಹೋಗ್ಬೋದು, ಆ ತರ ಮಾಡಿದ್ದಾರೆ. ತುಂಬಾನೇ ಜನ ಇತ್ತು. ಅದರಲ್ಲಿ ಎರಡು ಧರ್ಮ ದರ್ಶನ ಮತ್ತೆ VIP entry ಇರುತ್ತೆ. ನಾವು ಯಾತ್ರೆಯಿಂದ ಬಂದಿದೀವಿ ಅಂತ ಇಲ್ಲಿರೋ ಸೆಕ್ಯೂರಿಟಿನ ಕೇಳಿದಾಗ ಅವ್ರಿಗೆ ಒಂದ್ ಸ್ವಲ್ಪ ನಮಗೆ ಫ್ರೀಯಾಗಿ VIP ಎಂಟ್ರಿನ ಮಾಡ್ಕೊಟ್ಟಿದ್ದಾರೆ. ತುಂಬಾನೇ ಖುಷಿ ಆಯ್ತು. ತುಂಬಾ ಜನ ಸಾಗರ, ಜನ ಸ್ತೋಮ ಇದೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಶಿವಲಿಂಗವನ್ನ ಸ್ಪರ್ಶ ಮಾಡಿ ನೀವು ದರ್ಶನ ಮಾಡೋದ್ರ ಜೊತೆಗೆ ನೀವು ಬಿಲ್ಪತ್ರೆ, ಕಾಯಿ, ಹಣ್ಣನ್ನ ನೀವು ಅರ್ಪಿಸ್ಬೋದು ಭಗವಂತನಿಗೆ. ತುಂಬಾನೇ ಸೂಪರ್ ಆಗಿದೆ ಸ್ನೇಹಿತರೆ ದೇವಸ್ಥಾನ. ಇವಾಗ 1 ಗಂಟೆ ಆಗಿದೆ. ಪ್ರಸಾದ ವ್ಯವಸ್ಥೆ ಏನಾದ್ರು ಇರ್ಬೋದು. ನಾವು ಆಲ್ರೆಡಿ ಪ್ರಸಾದ ಮಾಡಿದೀವಿ, ನೋಡೋಣ ಇದ್ರೆ ನೋಡೋಣ, ಇಲ್ಲ ಅಂತಂದ್ರೂ ಪರವಾಗಿಲ್ಲ. ಓಕೆನಾ, ಬನ್ನಿ.
ಸೊ ಇವಾಗ ದರ್ಶನ ಮಾಡ್ಬಿಟ್ಟು ಎಕ್ಸಿಟ್ ಆದ್ವಿ, ಹೊರಗಡೆ ಬಂದ್ವಿ. ಸೊ ಎಲ್ಲ ನಾವು ಪಾಂಡುರಂಗನ ಮುಟ್ಟಿ ದರ್ಶನ ಮಾಡಿ ಸ್ಪರ್ಶ ಮಾಡಿ ಬಂದ್ವಲ್ಲ, ಆ ಥರ ಇಲ್ಲೂ ಕೂಡ ಲಿಂಗನ ಸ್ಪರ್ಶ ಮಾಡಿ ನಾವೇ ಬಿಲ್ಪತ್ರೆ ಎಲ್ಲ ಹಾಕ್ಬಿಟ್ಟು ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಸೊ ಹೊರಗಡೆ ಈ ಥರ ಇಲ್ಲೆಲ್ಲ ಇದನ್ನ ಹಚ್ತಾ ಇದ್ದಾರೆ. ಸೊ ಈ ಥರ ಇದೆ ನೋಡಿ. ಸೊ ಇವಾಗ 1 ಗಂಟೆ ಆಗಿರೋದ್ರಿಂದ ಪ್ರಸಾದ ಏನಾದರೂ ಇರ್ಬೋದು. ಸೊ ನೋಡುವ, ಲೈಟ್ ಪ್ರಸಾದ ತಗೊಂಡು ಹೋಗುವ ದೇವಸ್ಥಾನದಲ್ಲಿ. ಗುರು, ನಮ್ಮ ಫ್ರೀ ಫೈರಲ್ಲಿರೋ ಭೀಮಶಕ್ತಿಯಲ್ಲಿ ಐತಲ್ಲ ಅದು ಟವರ್ ಚಿಮಣಿ ಇಲ್ಲ ಐತ್ ನೋಡ್ರಿ ಗುರು, ಫ್ಯಾಕ್ಟ್ರಿದು. ವಾ, ಫ್ರೀ ಫೈರ್ ಅಷ್ಟೇ ನೋಡಿದ್ದೆ, ಇಲ್ಲಿ ರಿಯಲ್ ನೋಡ್ತಾ ಇದ್ದೀನಿ. ಅದು ಮೋಡ ಮೋಡ ಮಾಡೋ ಅಂತ ಮಿಷಿನ್. ಹೊಗೆ ಹಂಗೆ ಹೋಗ್ತಾ ಇದೆ ಅಂದರೆ ಮೋಡ ಮೋಡ ಆಗ್ತಾ ಇದೆ ಹೊಗೆನೆ, ಅಷ್ಟು ಹೊಗೆ ಹೋಗ್ತಾ ಇದೆ. ಅವಲೇ ಹೋಗ್ತಿದ್ದು, ಇವಾಗ ಸ್ವಲ್ಪ ಕಡಿಮೆ ಆಗಿತ್ತೆ. ನಾವಿಲ್ಲೇ ಬಂಕಲ್ಲಿ ಫ್ರೆಶ್ ಅಪ್ ಆಗಿದ್ದೀನಿ, ಎಲ್ಲ ಸ್ನಾನ ಗೀನ ಎಲ್ಲ ಮಾಡ್ಕೊಂಡೆ. ಇವಾಗ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಒಂದ್ಸತಿ ಮಾಡಿದ್ದೆ, ನೀವು ದೇವಸ್ಥಾನ ವಿಸಿಟ್ ಆದ್ಮೇಲೆ ಅಂತ ಅನ್ಕೋಬೇಡಿ. ಬೆಳಗ್ಗೆ ಮಾಡಿದ್ವಿ, ಈಗ ಒಂದ್ಸತಿ ಮಾಡ್ಕೊಂಡು, ಯಾಕಂದರೆ ಹೀಟ್ ಅಲ್ವಾ, ಸೆಕೆ ಆಗಿತ್ತಲ್ವ, ಸ್ವೆಟ್ಟಿಂಗ್ ಅಂತ ಮಾಡ್ಕೊಂಡು ಹೋಗ್ತಾ ಇದೀವಿ. ಟವರ್ ಹೋಯ್ದ್ವಲ್ಲ ಗುರು, ಅಲ್ಲ ಟವರಲ್ಲಿ ಏನಂತಾರೋ ಚಿಮಣಿ ಅನ್ಸುತ್ತೆ I think. ಭೀಮಶಕ್ತಿಯಲ್ಲಿ ಇದೆಯಲ್ಲ ನಮ್ಮ ಫ್ರೀ ಫೈರ್ ನೋಡಿ, ಕಂಡು ಕಂಡು ಇಲ್ಲೆಲ್ಲ ಒಳಗಡೆ ಬಿಡಲ್ಲ, ಅದೇ ಪೇಜು ಒಳಗಡೆ ಹೋಗೋದಕ್ಕಾಗಲ್ಲ, ಟೈಮು ಇಲ್ಲ ನಿಮ್ಗೆ ಅಷ್ಟೊಂದು. ಸೊ ಬನ್ನಿ ಹೋಗುವ. ಇಲ್ಲ ಆನ್ the way ಹೋಗ್ತಾ ಹಶ್ವಾಗ್ತಿತ್ತು ಅಂತ ಸಮೋಸ ತಿನ್ನುವ ಅಂತ ಬಂದ್ವಿ. ಚೆನ್ನಾಗಿದೆ ಆಲೂ ಸಮೋಸ. ಕೆಚಪ್ ಹಾಕೊಂಡು ಹೋದ್ರು. ಓ, ಹೊಗೆ ಹೊಗೆ ಬರ್ತಾ ಇದೆ ಗೈಸ್.
ಫುಲ್ ಬಿಸಿ ಬಿಸಿ ಇದೆ, ಹೋಗುವ. ಗಾಯ್ಸ್, ಒಂದು 10ರಿಂದ 15 ಕಿಲೋಮೀಟ್ರು ಮೇಲೆ ರೈಡ್ ಮಾಡ್ತಾ ಬಂದ್ವಿ. ರೋಡ್ ಹಿಂಗೇ ಇದೆ, ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಅಯ್ಯೋ, ಬೆನ್ನೆಲ್ಲ ನೋಯ್ತಾ ಇದೆ ಎತ್ತೆತ್ತಾಕಿ ಎತ್ತೆತ್ತಾಕಿ. ಜೀವ ಅಂತ ಬರಬಾರ್ದು, ಸೈಕಲ್ ಯಾತ್ರೆ ಅನ್ನಂಗೆ ಆಗ್ಬಿಟ್ಟಿದೆ. ಅಷ್ಟು ಎತ್ತಾಗ್ತಿದೆ, 10 ಕಿಲೋಮೀಟ್ರ್ ರೈಡ್ ಮಾಡೋಕ್ಕಾಗ್ತಾ ಇಲ್ಲ. ಇಷ್ಟೊತ್ತಿಗೆ ಎಷ್ಟೋ ಹೋದ್ರೆ ಹೋಗ್ತಿದ್ವಿ. ಅಲ್ಲೊಂದು ಒಂದು 1.5 ಅವರ್ ಮೇಲಾಯಿತು, 2 ಅವರ್ ಹತ್ತತ್ರ ಆಯಿತು. ನಾವು 10 ಕಿಲೋಮೀಟ್ರ್ ಹೋಗಿರೋದು. ಇಷ್ಟೊಂದು 25 ಕಿಲೋಮೀಟ್ರ್ ಮೇಲೆ ಹೋಗ್ತಿದ್ವಿ. ಒಳ್ಳೆ ರೋಡ್ ಆಗಿದ್ರೆ 30 ಕಿಲೋಮೀಟ್ರ್ ಹೋಗ್ತಿದ್ವಿ. ಏನೋ ಗೊತ್ತಿಲ್ಲ, ಇನ್ನು ಎಷ್ಟು ದೂರ ಆಯಿತೋ ಏನೋ. ಅಲ್ಲಿಂದ ಬಸ್ ನೋಡಿ ಆ ಥರ ಇದೆ ಅಂತ, ರೋಡಿಗೆ ತಕ್ಕನಾದ ಬಸ್ಸು. ಚೂರು ಜೋರಾಗಿ ಎತ್ತಾಕಿದ್ರೆ ಬಸ್ಸೇ ಉದುರೋಗೋದು, ಪಾರ್ಟ್ಸ್ ಪಾರ್ಟ್ಸ್ ಉದುರೋಗ್ತಾವೆ, ಆ ಥರ ಇದೆ ಬಸ್ಸು. ರೋಡು ಹಂಗೆ ಇದೆ, ಏನು ಮಾಡೋಂಗಿಲ್ಲ. ಹೋಗ್ತಾ ಇದೀವಿ ಸುಮ್ಮನೆ, ಏನು ಮಾಡೋಂಗಿಲ್ಲ. ಗೂಗಲ್ ಮ್ಯಾಪ್ ಹಾಕ್ಕೊಂಡು ಶಾರ್ಟ್ ಕಟ್ ಎಲ್ಲಿ ತೋರ್ಸುತ್ತೆ ಅಲ್ಲಿ ಹೋಗ್ತಾ ಇದೀವಿ. ಅಂದರೆ ಇದು NH highway, ಇದು NH 361F ನೋಡಿ ಇಲ್ಲಿ ಐತೆ NH. ಹಿಂಗೆ ಇನ್ನು ಹಳ್ಳಿ ರೋಡ್ಗಳು ಹೆಂಗ ಗೊತ್ತಿಲ್ಲ. ನಾವು ಆಲ್ಮೋಸ್ಟ್ NH ಅಲ್ಲೇ ಬಂದಿದ್ದು. ಇಲ್ಲೆಲ್ಲ ಸಿಮೆಂಟ್ ರೋಡ್ ಆದರೆ NH ಅಲ್ಲಿ ತೋರಿಸ್ತೀನಿ ಮುಂದೆ ಎಲ್ಲರೂ ನಿಮಗೆ. ಸೊ ಇದು ತಾರ್ ರೋಡೇ, ಇವಾಗ ಸಿಮೆಂಟ್ ಮಾಡೋದಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ನೀವು ಎಷ್ಟು ದೂರ ಆಯ್ತೋ ಗೊತ್ತಿಲ್ಲ, ಹೋಗೋ ಬನ್ನಿ. ಗೈಸ್, ಇವಾಗ ನಾವಿದ್ದೀವಿ ಎಲ್ಲಿ ಏನು ಗೊತ್ತಿಲ್ಲ, ಒಟ್ಟು ಮಹಾರಾಷ್ಟ್ರದಲ್ಲಿದ್ದೀವಿ. ಸೊ ಇಲ್ಲಿ ಆನ್ the way ಹೋಗ್ತಾ ಇದ್ವಿ, ಕತ್ಲಾಗೇ ಬಿಡ್ತು. ಸೊ ಇಲ್ಲಿ ರೋಡಿದೆ, ಗಾಡಿ ಬಂತು ನೋಡಿ. ಸೊ ಇದೇ ರೋಡಲ್ಲಿ ಆನ್ the way ಹೋಗ್ತಾ ಇದ್ವಿ. ಒಂದು ಮನೆ ಕಾಣ್ತು, ಮನೆ ಹಿಂದ್ಗಡೆ ಟೆಂಪಲ್ ಕಾಣ್ತು, ಟೆಂಪಲ್ ಮೇಲೆ ಧ್ವಜ ಕಾಣ್ತು. ಧ್ವಜ ಅದಲ್ಲದೆ ಮನೆ ಮೇಲೂ ಕೂಡ ಕಾಣ್ತು ಧ್ವಜ, ಯಾವುದು ನಮ್ಮ ಶ್ರೀರಾಮನ ಧ್ವಜ. ಹಂಗಾಗಿ ನಿಲ್ಲಿಸಿ ಇಲ್ಲಿ ವಿಚಾರಣೆ ಮಾಡಿದ್ದಕ್ಕೆ, ಸೊ ಒಂದು ಟೆಂಪಲ್ ಇದೆಯಲ್ಲ ಇಲ್ಲಿ ಏನಾದರೂ ಸ್ಟೇಗೆ ಏನಾದರೂ ವ್ಯವಸ್ಥೆ ಇದೆಯಾ ಸರ್ ಅಂತ ಅಲ್ಲಿ ಕೇಳಿದ್ಕೆ, ಹೌದಾ ಸ್ಟೇನಾ ಈ ಥರ, ಓಕೆ ಉಳ್ಕೊಳ್ಳಿ ಅಂತ ಹೇಳಿ ನಮಗೆ ಗರ್ಭಗುಡಿ ಒಳಗಡೆನೆ ಮಲ್ಕೊಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಬನ್ನಿ ಹೋಗ್ಬಿಟ್ಟು ಒಂದು ಶಿವನಿಗೆ ಒಂದು ಪೂಜೆ ಹಾಕುವ. ನೀವು ಕೂಡ ಪೂಜೆ ಮಾಡಿ ಜೊತೆಗೆ.
ನಾನು ಧ್ಯಾನ ಮಾಡ್ತೀನಿ.
ಓಕೆ, ಇವತ್ತು ಇಲ್ಲೇ ನಾವು ಸ್ಟೇ. ಊಟಕ್ಕೆ ಇಲ್ಲೇ ವ್ಯವಸ್ಥೆ ಆಗಿದೆ.
ನೋಡಿ, ಇವತ್ತು ಗರ್ಭಗುಡಿಯಲ್ಲಿ ಮಲ್ಕೊಳ್ಳೋಂಥ ವ್ಯವಸ್ಥೆ ಸಿಕ್ಕಿದೆ ಆ ಭಗವಂತನಿಂದ. ಈ ಗರ್ಭಗುಡಿಯಲ್ಲಿ ಇಲ್ಲೇ ಪೂಜೆ ಮಾಡಿದ್ದೀವಿ, ಇಲ್ಲೇ ಮಲಗಬೇಕು, ಇಲ್ಲೇ ಊಟ ಮಾಡಿ ಇಲ್ಲೇ ಮಲಗಬೇಕು. ಒಂದು ಒಳ್ಳೆ ಚಿಕ್ಕ ದೇವಸ್ಥಾನ, ಎಷ್ಟು ಚಿಕ್ಕದಾಗಿದ್ದು ಎಷ್ಟು ಚೆನ್ನಾಗಿದೆ, ಮುದ್ದಾಗಿದೆ ಲಿಂಗ. ನೋಡಿ, ಇವತ್ತು ಇಲ್ಲೇ ಸ್ಟೇ ಆಗ್ತೀವಿ. ಯಾರೋ ಒಬ್ರು ಹಿಂಗೆ ಹೋಗೋ ದಾರಿಲಿ ಹಿಂಗೆ ಕೇಳೋದಕ್ಕೆ ರಿಕ್ವೆಸ್ಟ್ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರಿಗೊಂದು ಧನ್ಯವಾದ ಇಲ್ಲಿಂದ ಹೇಳ್ತೀವಿ. Thank you sir.
ಧ್ಯಾನ ಮಾಡುವ ಒಂದು ಅರ್ಧ ಗಂಟೆ. ಊಟನೂ ಕೂಡ ತಂದು ಕೊಟ್ಟಿದ್ದಾರೆ, ರೊಟ್ಟಿ ಊಟ.
ಇವರು ಪಕ್ಕಾ ಹಿಂದೂವಾದಿ. ಅಲ್ಲಿ ಫ್ಲಾಗ್ ಅವ್ರ ಮನೆ ಮೇಲೆ ಫ್ಲಾಗ್ ಇತ್ತು ಕೇಸರಿದು. ಹಾಗಾಗಿ ನಾವು ನೋಡಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ, ಅಂಕಲ್ ನಾವು ಈಗ ಹೋಗೋ ದಾರಿಲಿ ಇವತ್ತು ನೈಟು ರೆಸ್ಟ್ ಮಾಡಬೇಕು ಅಂತ. ಅದಕ್ಕೆ ಇಲ್ಲೊಂದು ಚಿಕ್ಕ ದೇವಸ್ಥಾನ ಇತ್ತಲ್ಲ, ಅಲ್ಲಿ ನೋಡಿದ್ವಿ. ನೀವು ನೋಡ್ತಾ ಇದ್ದೀರಲ್ಲ ಹಾಗೆ ಶಿವಲಿಂಗ ಚಿಕ್ಕದು. ಈ ಗರ್ಭಗುಡಿ ಇವ್ರ ತೋಟದಲ್ಲೇ ಕಟ್ಟಿದ್ದಾರೆ, ತುಂಬಾ ಚಿಕ್ಕದಾಗಿದೆ. ಅಂಕಲ್ ತುಮಾರ ನಾಮ್ ಕ್ಯಾ?
ಶ್ರೀ ಹರಿ ಬೋಬಡೆ.
ಶ್ರೀಹರಿ ಬೋಬಡಿ ಅಂತ ಅಂಕಲ್ ಹೆಸರು. ನೋಡಿ, ಇವತ್ತು ನಮಗೆ ಉಳ್ಕೊಳೋದಕ್ಕೆ ವ್ಯವಸ್ಥೆ ಮಾಡಿ ಊಟನೂ ಕೂಡ ತಂದು ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಈ ತೋಟದಲ್ಲಿ ನಂದಿ ಐತೆ, ಇವ್ರದೇ ತೋಟ ಅದು, ಅವ್ರದ್ದು ಅದೇ ಮನೆ. ತುಂಬಾ ಖುಷಿ ಆಯಿತು ನೋಡಿ, ಇಷ್ಟೊಂದೆಲ್ಲ ಹೋಗುವಾಗ ಎಷ್ಟೊಂದು ಸಪೋರ್ಟ್ ಮಾಡ್ತಾರಲ್ಲ.
ಅಂಕಲ್ ಬಹುತ್ ಬಹುತ್ ಧನ್ಯವಾದ, ಧನ್ಯವಾದ.
काय?
ಒಳ್ಳೇದಾಗಲಿ ಅವರಿಗೆ, ಒಳ್ಳೇದಾಗಲಿ ಅವರಿಗೆ, ಅವ್ರ ಕುಟುಂಬಕ್ಕೆ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗಲಿ. ಓಕೆನಾ? ಭಗವಂತ ಅವರಿಗೆ ಇನ್ನಷ್ಟು ಹೋಗೋಂಥ ಈ ಥರ ಭಕ್ತರಿಗೆ ಸಹಾಯ ಮಾಡ್ತಿದ್ದಾರೆ. ಒಳ್ಳೇದಾಗಲಿ ಅವರಿಗೆ ಎಲ್ರಿಗೂ. ಬಹುತ್ ಬಹುತ್ ಧನ್ಯವಾದಗಳು ಸರ್.
काय धन्यवाद.
Okay okay.
So ಇವೇನು ಸಜ್ಜೆ ರೊಟ್ಟಿ ಅಲ್ಲ,
ಜೋಳದ ರೊಟ್ಟಿ
ಜೋಳದ ರೊಟ್ಟಿ ಅಂತೆ. ಸೊ ಕೃಷ್ಣ ಜನ್ಮಾಷ್ಟಮಿ ಇವತ್ತು, ಅಂಕಲ್ ಉಪವಾಸ ಇದ್ದಾರಂತೆ,
ಉಪವಾಸ ಇದ್ದು ನಮಗೆ ತಂದು ಕೊಟ್ಟಿದ್ದಾರೆ.
ನಮಗೆ ತಂದು ಕೊಟ್ಟಿದ್ದಾರೆ.
ಒಳ್ಳೇದಾಗಲಿ.
ಬಿಸಿ ಬಿಸಿ ಊಟ. ಏನೋ ಉಪ್ಪಿನಕಾಯಿ ಅಂತಿದ್ದು, ಉಪ್ಪಿನಕಾಯಿ ಥರ ಇದೆ. ಲೈಕ್ ಉಪ್ಪಿನಕಾಯಿನೇ. ಗಾಯಸ್, ಇದಾಲು ಸಖತ್ ಖಾರ. ನಮ್ಮ ಉತ್ತರ ಕರ್ನಾಟಕನ ಭಾಳ ಖಾರ. ಅಲ್ಲೇ ಖಾರ ಅಂದರೆ
ಅಮ್ಮ ಮಾಡ್ತದ ಫೋನ್.
ಮಾಡಬೇಕು. ಇವಾಗ ಊಟ ಎಲ್ಲ ಮುಗೀತು, ಮಲಗ್ತಾ ಇದ್ದೀವಿ. ಸೊ ಇಲ್ಲೇ ಹಾಸ್ಕೊಂಬಿಟ್ಟು ಮಲಗ್ತಾ ಇದ್ದೀವಿ. ಇಲ್ಲೇ ಇದೆ ದೇವರು. ಸೊ ನೋಡಿದ್ರಲ್ಲ ಈ ಒಂದು ವಿಡಿಯೋ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಓಕೆ ಫ್ರೆಂಡ್ಸ್, ಬಾಯ್.